ಬಣ್ಣ ಬಣ್ಣದ ಬಣ್ಣದ ಆಟ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ರಂಗು ರಂಗಿನ ಹೋಳಿ ಹಬ್ಬ ಅಂದ್ರೆ ಎಲ್ಲರಿಗೂ ಖುಷಿನಲ್ಲ. ಹಂಗೆ ನಾವು ಏನು ಮಾಡ್ತೀವಿ, ಕಾಮಣ್ಣನ ಸುಡ್ತೇವಿ, ಮಾರನೇ ದಿವಸ ಹೋಳಿ ಆಟ ಆಡ್ತೀವಿ, ಅಂದ್ರೆ ರಂಗಿನ ಆಟ ಆಡ್ತೀವಿ, ಬಣ್ಣದ ಆಟ ಆಡ್ತೀವಿ. ಮತ್ತು ಈ ಕಾಮಣ್ಣನ ಸುಟ್ಟ ರಂಗಿನ ಆಟ ಆಡೋದು ಏನು ಕಾರಣ ಅಂದ್ರೆ ಇದ್ರದ್ದು ಪೌರಾಣಿಕವಾದಂಥ ಹಿನ್ನೆಲೆ ಏನದ ಅನ್ನೋದನ್ನು ಇವತ್ತು ನಾನು ನಿಮ್ಮ ಕಥೆಯೊಳಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಒಂದು ಲೈಕ್ ಕೊಡ್ರಿ, ಎಂಥ ಕತೆ ಕೇಳ್ಬೇಕಂತ ಕಾಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕತೆ ಬರಬೇಕಲ್ಲ ನಿಮಗೆ. ಮತ್ತು ಬೆಲ್ ಐಕಾನ್ ಎತ್ತಿ ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಒಂದು ಸ್ವಲ್ಪ ಶೇರು ಮಾಡಿರಿ. ಹಿಂದೆ ಹಿರಣ್ಯಕಶ್ಯಪ ಅಂತ ಹೇಳಿ ಒಬ್ಬ ರಾಜ ಇದ್ದ. ಅವಂಗ ಹಿರಣ್ಯಾಕ್ಷ ಅನ್ನುವಂಥ ಒಬ್ಬ ಸಹೋದರ ಇದ್ದ. ಕಾರಣಾಂತರಗಳಿಂದ ಆ ಹಿರಣ್ಯಾಕ್ಷ ಏನಿರ್ತಾನ ಅವನ್ನ ಶ್ರೀಹರಿ ಅಂದ್ರೆ ಶ್ರೀಮನ್ನಾರಾಯಣ ಏನು ಮಾಡಿರ್ತಾನಂದ್ರೆ ವಧ ಮಾಡಿರ್ತಾನ, ಕೊಂದಿರ್ತಾನ. ಅದಕ್ಕೆ ಈ ಹಿರಣ್ಯಕಶ್ಯಪಗ ಆ ನಾರಾಯಣನ ಮೇಲೆ ಭಯಂಕರ ಅಂದ್ರೆ ಭಯಂಕರ ದ್ವೇಷ ಇರ್ತದೆ. ಅದಕ್ಕೆ ಅವ ಏನು ಮಾಡ್ತಾನಂತಂದ್ರೆ, ಇಂದಿಲ್ಲ ನಾಳೆ ಇವ್ ನನ್ನೂ ಏನ್ರಿ ಮಾಡಿಗಿಡ್ಯಾನ ಅಂಥೇಳಿ ಏನು ಮಾಡ್ತಾನಂದ್ರೆ ಉಗ್ರವಾದಂಥ ಬ್ರಹ್ಮದೇವರನ್ನು ನೆನೆಸಿ ಒಂದು ತಪಸ್ಸು ಮಾಡ್ತಾನೆ. ಉಗ್ರವಾದ ತಪಸ್ಸಿಗೆ ಆ ಬ್ರಹ್ಮದೇವಿದ್ದ ಒಲಿತಾನ. ಮತ್ತು ಕೇಳಿ ಏನು ಬೇಕು ನಿನಗೆ ಅಂತ ಕೇಳ್ತಾನ. ಅದಕ್ಕೆ ಅವ ಹಿರಣ್ಯಕಶ್ಯಪ ಇದ್ದವ ನನ್ನ ಚಿರಂಜೀವಿ ಮಾಡು ಅಂತಾನ. ಆವಾಗ ಬ್ರಹ್ಮದೇವ ಅಂತಾನ, ನೋಡಪ್ಪ ಅದನ್ನಂತೂ ನಾ ಮಾಡ್ಲಿಕ್ಕೆ ಬರಂಗಿಲ್ಲ, ಇಂಥ ವರ ನನಗೆ ಕೊಡ್ಲಿಕ್ಕೆ ಆಗಂಗಿಲ್ಲ, ಮತ್ತು ನೀ ಬ್ಯಾರೆ ಏನ್ರಿ ಕೇಳು ಅಂತಾನ. ಬ್ಯಾರೆ ಏನ್ರಿ ಕೇಳು ಅಂದ್ಕೂಡ ಅವೇನು ಮಾಡ್ತಾನ, ಹಂಗಾದ್ರೆ ನಾನು ರಾತ್ರಿ ಸಾಯಬಾರ್ದು, ಹಗಲು ಸಾಯಬಾರ್ದು, ಮತ್ತು ಮನೆ ಒಳಗೆ ಸಾಯಬಾರ್ದು, ಮನೆ ಹೊರಗೆ ಸಾಯಬಾರ್ದು, ದೇವತೆಗಳಿಂದ ಸಾಯಬಾರ್ದು, ರಾಕ್ಷಸರಿಂದ ಸಾಯಬಾರ್ದು, ಮನುಷ್ಯರಿಂದ ಸಾಯಬಾರ್ದು, ಪ್ರಾಣಿಗಳಿಂದ ಸಾಯಬಾರ್ದು ಅಂತ ಹಿಂಗೆ ಎಲ್ಲ ಹೇಳ್ತಾನ ಅವ. ಯಾರಿಗೆ? ಬ್ರಹ್ಮದೇವಗ. ಬ್ರಹ್ಮದೇವ ಅಂತಾನ, ಆಯ್ತಪ್ಪ ಹಂಗ ಆಗಲಿ ಅಂತ ಹೇಳಿ ಅವ ವರ ಕೊಟ್ಟು ಅವ್ನು ಹೋಗ್ಬಿಡ್ತಾನೆ. ಮುಂದಿವ ಹಿರಣ್ಯಕಶ್ಯಪ ಇದ್ದ ಹೊಳ್ಳಿ ರಾಜ್ಯಕ್ಕೆ ಬರ್ತಾನ. ಖರೆ ಅವಂಗ ಭಾಳ ದಿವ್ಸ ತನಕ ಮಕ್ಳು ಇರಂಗಿಲ್ಲ. ಅವಂಗ ಕಯಾದು ಅಂತ ಒಬ್ಬ ಹೆಂಡ್ತಿರ್ತಾಳೆ. ಭಾಳ ದಿವ್ಸ ತನಕ ಮಕ್ಳಿಲ್ದ ಮುಂದೆ ಸ್ವಲ್ಪ ದಿವಸ ಆದ್ಮ್ಯಾಗ ಅವಂಗ 4 ಮಕ್ಕಳಾಗ್ತಾರೆ. ಅದ್ರೊಳಗೆ ದೊಡ್ಡ ಒಬ್ಬ ಪ್ರಹ್ಲಾದ ಅಂತ ಆಗ್ತಾನೆ. ಆಮೇಲೆ ಸ್ವಲ್ಪ ದಿವಸ ಆದ್ಮ್ಯಾಗ ಆ ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮ್ಯಾಗ ಅವರಿಗೆ ಮುಂಜುವಿ ಅದು ಮಾಡಿ ಎಲ್ಲ ಮಾಡಿ ಅವರಿಗೆ ಶಿಕ್ಷಣ ಕೊಡಿಸ್ಬೇಕಲ್ಲ, ವಿದ್ಯಾಭ್ಯಾಸ ಬೇಕಲ್ಲ, ಅದನ್ನು ಮಾಡಿಸ್ಲಿಕ್ಕೆ ಗುರುಕುಲಕ್ಕೆ ಕಳಿಸ್ಬೇಕಂಥೇಳಿ ಅವಂಗೆಲ್ಲ ಅವ್ರಿಗೆ ಮುಂಜ್ವಿ ಮಾಡಿ ಅವ್ರನ್ನ 4 ಮಂದಿನ ಗುರುಕುಲಕ್ಕೆ ಕಳಿಸ್ತಾನೆ. ಅಲ್ಲಿ ಗುರುಕುಲದಾಗ ಇವ್ರ ಜೋಡಿ ಅನೇಕ ಜನರು ಇರ್ತಾರೆ, ಹುಡುಗರು ಎಲ್ಲಾರು ಕೂಡ್ಸಿ ಗುರುಗಳ ವಿದ್ಯೆ ಕೊಡ್ತಿರ್ತಾರೆ ಅವ್ಗ. ಇತ್ತ ಹಿರಣ್ಯಕಶ್ಯಪಗ ರಾಜ್ಯದಾಗ ತಾಯೇನ ತಪಸ್ ಮಾಡಿ ಅಗದಿ ಬ್ರಹ್ಮದೇವಂದ ವರ ಪಡ್ಕೊಂಡ್ ಬಂದ್ಬಿಟ್ಟಿರ್ತಾನೆ. ಇನ್ನೇನು ನನಗೆ ಯಾರೂ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ನಾ ಏನು ಅಮರ ಅಂತ ತಿಳ್ಕೊಂಡು ಅವಂಗ ಅದ್ರ ಜೊತೆ ಜೊತೆಗೆ ಬರೀ ಅಮರ ಅಂತ ತಿಳ್ಕೊಳ್ಳೋದಷ್ಟಲ್ಲ, ಸೊಕ್ಕು ಬಂದಿರ್ತದೆ ಭಯಂಕರ. ಅದಕ್ಕೆ ಅವ ಏನು ಮಾಡ್ತಾನಂತಂದ್ರೆ ಇಡೀ ರಾಜ್ಯದಾಗ ಯಾರು ನೀವು ಬೇರೆ ದೇವತೆಗಳನ್ನ ಪೂಜೆ ಮಾಡಂಗಿಲ್ಲ, ಜಪ ಮಾಡಂಗಿಲ್ಲ. ಬೇರೆ ದೇವತೆಗಳು ಏನಿದ್ರು ನಂದೇ ಜಪ ಮಾಡಬೇಕು, ನಂದ ಪೂಜೆ ಮಾಡಬೇಕು ಅಂಥೇಳಿ ಎಲ್ಲ ಕಟ್ಟಪ್ಪಣೆ ಮಾಡಿಬಿಡ್ತಾನೆ. ಅಲ್ದನ ಯಾರು ಹೆಂಗೆ ಬೇರೆ ಬೇರೆ ದೇವ್ರದ್ದು ಏನ್ರಿ ಜಪ ಮಾಡ್ಲಿಕತ್ತಿದ್ರು ಅಥವಾ ಪೂಜೆ ಮಾಡ್ಲಿಕತ್ತಿದ್ರು ಅಂದ್ರೆ ಅವ್ರನ್ನ ಎಳ್ಕೊಂಡು ಬಂದು ಕಾರಾಗೃಹದಾಗ ಹಾಕಿ ಅವ್ರಿಗೆ ಅಗದಿ ಉಗ್ರವಾದಂಥ ಶಿಕ್ಷೆಗಳು ಕೊಡ್ತಿರ್ತಾನೆ. ಅಂದ್ರೆ ಅತೀ ಸೊಕ್ಕಿಗೆ ಬಂದಿರ್ತಾನ ಅವ. ಆದ್ರೆ ಇತ್ತೇನಾಗಿರ್ತದಂತಂದ್ರೆ ಗುರುಕುಲದಾಗ ಅವೇನಿರ್ತಾನಂದ್ರೆ ಪ್ರಹ್ಲಾದ್ ಇದ್ದವ ಹರಿಭಕ್ತಿರ್ತಾನೆ. ಗುರುಗಳು ಹೇಳ್ತಿರ್ತಾರ ಅವಂಗ, ಯಾಕಂದ್ರೆ ರಾಜ್ಯದಾಗ ಇದೆಲ್ಲ ನಡೆದಿದ್ದವ್ರಿಗೆ ಗೊತ್ತಾಗ್ತಿರ್ತದ. ಆಮೇಲೆ ಹೇಳ್ತಿರ್ತಾರ, ನೋಡಪ್ಪ ನೀ ಹಿಂಗೆ ಹರಿನಾಮಸ್ಮರಣೆ ಅದು ಮಾಡಬೇಡ, ನಿಮ್ಮ ಅಪ್ಪಗೆ ನಿನ್ನ ಮೇಲೂ ಸಿಟ್ಟು ಬರ್ತದ, ನಮ್ಮ ಮೇಲೂ ಸಿಟ್ಟು ಬರ್ತದ, ಅದಕ್ಕೆ ಭಯಂಕರ ಉಗ್ರವಾದಂಥ ಶಿಕ್ಷೆ ಬೇರೆ ಕೊಡ್ತಾನೆ ನಿಮ್ಮಪ್ಪ, ಅದಕ್ಕೆ ನೀನು ಮತ್ತು ನಿಮ್ಮಪ್ಪಂದನ ಜಪ ಮಾಡಬೇಕು ಅಂತ ಹೇಳ್ತಾನೆ. ಆದ್ರೆ ಅವ ಪ್ರಹ್ಲಾದ್ ಕೇಳ್ತಿರಂಗಿಲ್ಲ, ಹರಿನಾಮಸ್ಮರಣೆನ ಮಾಡ್ತಿರ್ತಾನೆ, ಎಷ್ಟು ಹೇಳ್ರು ಕೇಳಂಗಿಲ್ಲ ಅವ. ಹಿಂಗೆ ಸ್ವಲ್ಪ ದಿವ್ಸ ಹಂಗೂ ಹಿಂಗೂ ಹೋಗ್ತದೆ. ಮುಂದೆ ಇವಾಗ ಹಿರಣ್ಯಕಶ್ಯಪಗೆ ಏನು ಅನ್ನಿಸ್ತದ ಅಂತಂದ್ರೆ, ಮಕ್ಳು ಏನು ಕಲ್ತಾರ ನೋಡಬೇಕು ಅಂತ ಇಚ್ಛೆ ಆಗ್ತದೆ. ಅದಕ್ಕೆ ಏನು ಮಾಡ್ತಾನಂದ್ರೆ ಆ ಗುರುಕುಲಕ್ಕೆ ಎಲ್ಲಿ ಹೇಳಿ ಕಳಿಸ್ತಾನ ಗುರುಗಳಿಗೆ, ಎಲ್ಲ ನನ್ನ ಮಕ್ಕಳು ಕರ್ಕೊಂಬರ್ರಿ ಅಂತ. ಆಮೇಲೆ ಉಳ್ದವ್ರು ಎಲ್ಲಾರನ್ನು ಕೇಳ್ತಾನ, ಉಳ್ದವ್ರು ಎಲ್ಲಾರು ಏನೇನು ಕೇಳಿದ್ದಕ್ಕೆ ಅದೆಲ್ಲ ಉತ್ತರ ಕೊಡ್ತಾರ ಮಾಡ್ತಾರ, ಸರಿ ಹೋಗ್ತದೆ. ಆ ಪ್ರಹ್ಲಾದನ ಪಾಳೆ ಬರ್ತದೆ. ಆ ಪ್ರಹ್ಲಾದ ಏನು ಕೇಳಿದ್ರು ಸಹಿತ ಈ ಸೃಷ್ಟಿ ಯಾರು ಮಾಡ್ಯಾರ ಅಂತ ಕೇಳಿದ್ರು ಸಹಿತ ಶ್ರೀಮನ್ನಾರಾಯಣ ಮಾಡ್ಯಾನ ಅಂತ ಹೇಳ್ತಾನ. ಅದೇ ಹಂಗ ಈ ಸೃಷ್ಟಿ ದೇವ್ರು ಯಾರು ಅಂದ್ರೆ ಶ್ರೀಮನ್ನಾರಾಯಣ ಅಂತ ಹೇಳ್ತಿರ್ತಾನ. ಹಿರಣ್ಯಕಶ್ಯಪ ಭಾಳ ಸಿಟ್ಟು ಬರ್ತದ. ನಾನು ಜಪ ಮಾಡಬೇಕು, ನಾನ ಶ್ರೇಷ್ಠ, ನಾನ ದೇವರು ಅಂತ ಹೇಳಿದ ಮತ್ತ್ಯಾಕೆ ಅವ್ನು ಜಪ ಮಾಡ್ತೀನಿ ನೀನು ಹಂಗೆ ಹಿಂಗೆ ಅಂತೇಳಿ ಅವಾಗ ಬೈತಾನ. ಜೊತೆಗೆ ಅವ ಏನು ಗುರುಗಳಿರ್ತಾರಲ್ಲ ಅವರಿಗೆ ಭಯಂಕರ ಬೈತಾನ. ಹ್ಯಾಂಗ ಗುರುಗಳಂತಾರ ನೋಡ್ರಿ, ನಾವಂತೂ ಹೇಳೋ ಅಷ್ಟು ಹೇಳೇ ಖರೆ ನಿಮ್ಮ ಮಗ ಕೇಳಂಗಿಲ್ಲ, ಅವಂತೂ ಹಂಗೆ ಹಿಂಗೆ ಮಾಡ್ತಾನ ಅಂತ ಹೇಳ್ತಾರೆ. ಅಂದರೂ ಸಹಿತ ಅವೇನ ಗುರುಗಳನ್ನ ಬಿಡಂಗಿಲ್ಲ, ಅಷ್ಟೂರ್ನು ಕಾರಾಗೃಹಕ್ಕೆ ಹಾಕಿ ಅವ್ರಿಗೂ ಭಯಂಕರವಾದಂಥ ಶಿಕ್ಷೆ ಕೊಡ್ತಾನೆ. ಇತ್ತಿ ಪ್ರಹ್ಲಾದನ್ ಏನು ಮಾಡ್ತಾನಂದ್ರೆ ತನ್ನ ಸೈನಿಕರನ್ನ ಕರೆಸ್ತಾನ, ಇವನು ಕರ್ಕೊಂಡು ಹೋಗಿ ಎತ್ತರ ಗುಡ್ಡದ ಮ್ಯಾಗಿಂದ ಇವನು ದೂಕಿ ಬಿಡ್ರಿ ಅಂತ ಹೇಳ್ತಾನೆ. ಸಣ್ಣ ಇರ್ತಾನ ಅವೇನು ಸಾಯ್ತಾನ ಅಂಥೇಳಿ. ಅದಕ್ಕೆ ಅವ್ರು ಏನು ಮಾಡ್ತಾರಂತಂದ್ರೆ ಸೈನಿಕರು ಕರ್ಕೊಂಡು ಹೋಗಿ ಅವನು ಎತ್ತರವಾದ ಗುಡ್ಡದ ಮ್ಯಾಗಿಂದ ದೂಕ್ತಾರೆ. ದೂಕಿದ್ರು ಸಹಿತ ಶ್ರೀಮನ್ನಾರಾಯಣ ಇದ್ದ ಅವ ಬಂದು ಅವನು ಕಾಪಾಡ್ತಾನೆ, ಅವಾಗ ಏನಾಗಂಗಿಲ್ಲ. ಮುಂದೆ ಮತ್ತೆ ಮನೆಗೆ ಬರ್ತಾನಿವ. ಮನೆಗೆ ಬಂದ್ಮೇಲೆ ಮತ್ತೆ ಒಂದು ಆನಿ ತರಿಸ್ತಾನೆ. ಯಾರ? ಹಿರಣ್ಯಕಶ್ಯಪ ಇದ್ದವ. ತರಿಸಿ ಆನಿ ಕಾಲೇ ತುಳಿಲಿಕ್ಕೆ ಹಚ್ತಾನೆ. ಆ ಆನಿ ಅವನ ಹತ್ರ ಹೋಗ್ತದ, ಕಾಲು ಎತ್ತದ, ಖರೆ ತುಳಿಯಂಗೇ ಇಲ್ಲ. ಯಾಕಂದ್ರೆ ಅವಾಗ ಶ್ರೀಮನ್ನಾರಾಯಣ ಅಡ್ಡ ಬಂದದ್ದು ಕಾಣಿಸ್ತದ ಆನಿಗೆ. ಹಿಂಗಾಗಿ ಆನಿನೂ ಏನೂ ಮಾಡಂಗಿಲ್ಲ. ಮುಂದೆ ಏನು ಮಾಡಬೇಕು ಅಂತ ಹಿರಣ್ಯಕಶ್ಯಪ ಕುತ ಕಥಾ ಕಥಾ ಕುದಿಯುವಂಥ ಎಣ್ಣೆ ಒಳಗೆ ಅವನು ಹಾಕಿಸ್ತಾನೆ. ಅಂದರೂ ಸಹಿತ ಪ್ರಹ್ಲಾದ ಅಲ್ಲಿಯೂ ಕೂತ ಹರಿನಾಮ ಜಪ ಮಾಡ್ಕೋತ ಕೂಡ್ತಾನೆ, ಅವಾಗೇನೂ ಆಗಂಗಿಲ್ಲ.
ಆಮೇಲೆ ಅವ್ನು ಹಿರಣ್ಯಕಶ್ಯಪಿಗೆ ಏನು ಮಾಡ್ರಿ ಇವ್ ಹಿಂಗೆ ಆಯ್ಕತ್ತಲ್ಲ ಅಂತ ಭಾಳ ಸಿಟ್ಟು ಬರ್ತದೆ. ಏನು ಮಾಡ್ತಾನಂತಂದ್ರೆ ಆ ಹಿರಣ್ಯಕಶ್ಯಪಗೆ ಒಬ್ಬಾಕಿ ತಂಗಿರ್ತಾಳೆ ಹೋಲಿಕಾ ಅಂಥೇಳಿ. ಆಕಿ ಏನು ಮಾಡಿರ್ತಾಳೆ ಅಂತಂದ್ರೆ ಆಕಿನೂ ತಪಶ್ಚರ್ಯ ಮಾಡಿ ಆಕಿ ದೇವರಿಂದ ಒಂದು ವಸ್ತ್ರ ಪಡ್ಕೊಂಡಿರ್ತಾಳೆ. ಏನಂದ್ರೆ ಆ ವಸ್ತ್ರ ಹೊತ್ಕೊಂಡು ಆಕಿ ಕೂತ್ಲಂದ್ರೆ ಆಕಿ ಸುಡ್ತಿರಂಗಿಲ್ಲ. ಅಂದ್ರೆ ಅಗ್ನಿ ಬೇಕಾದಂಥ ದೊಡ್ಡ ಅಗ್ನಿ ಇದ್ರೂ ಸಹಿತ ಆಕಿಗೆ ಏನೂ ಆಗ್ತಿರಂಗಿಲ್ಲ. ಅಂಥ ಒಂದು ವರ ಪಡ್ಕೊಂಡು ಒಂದಾಕಿ ಹೊದಿಕೆವನ್ನು ಅಂದ್ರೆ ವಸ್ತ್ರವನ್ನು ಪಡ್ಕೊಂಡಿರ್ತಾಳೆ. ಅದಕ್ಕೆ ಆಕಿಗೆ ಹೇಳ್ತಾ ಕರೆಸ್ತಾನ, ನೋಡು ನೀ ಅದನ್ನ ವಸ್ತ್ರ ತೊಗೊಂಡು ಬಾ, ಮತ್ತು ಇವನ್ನ ನೀ ದೊಡ್ಡದೊಂದು ಅಗ್ನಿ ತಯಾರು ಮಾಡೋನು, ಅದರೊಳಗೆ ನೀನು ಇವನ್ ಪ್ರಹ್ಲಾದನ ಕರ್ಕೊಂಡು ಕೊಡು, ಆ ವಸ್ತ್ರ ಹೊತ್ಕೊಂಡು ಕೂಡು ನೀನು, ನಿನಗಂತೂ ಏನಾಗಂಗಿಲ್ಲ, ಇವನ್ ಪ್ರಹ್ಲಾದ ಸುಟ್ಟು ಹೋಗ್ತಾನ ಅಂತ ವಿಚಾರ ಮಾಡಿ ಏನು ಮಾಡ್ತಾನಂದ್ರೆ ಆ ತಂಗಿ ಹೋಲಿಕಾನ ಕರೆಸ್ತಾನ. ಕರೆಸಿರ್ತಾನ ಮತ್ತು ಭಯಂಕರ ಕಟ್ಟಿಗೆಗಳು ಒಟ್ಟತಾರ, ದೊಡ್ಡ ಪ್ರಮಾಣದ ಬೆಂಕಿ ತಯಾರು ಮಾಡ್ತಾರೆ. ಈಕಿ ಹೋಲಿಕಾ ಇದ್ದಾಕಿ ಹೋಗಿ ಅದನ್ನ ಹೊತ್ಕೊಂಡು ಕೂಡ್ತಾಳೆ, ಅವನ ಪ್ರಹ್ಲಾದನ ತೊಡಿ ಮ್ಯಾಗ ಕೂಡ್ಸ್ಕೊತಾಳೆ. ಆದರೆ ಹೇಳಿ ಕೇಳಿ ಪ್ರಹ್ಲಾದ ಇದ್ದವ ಶ್ರೀಮನ್ನಾರಾಯಣ ಭಕ್ತ, ಆ ಭಕ್ತನ ಬಿಟ್ಟು ಕೊಡ್ತಾನೇನ್ರಿ? ಏನಾಗ್ತದಂದ್ರೆ ಜೋರು ಗಾಳಿ ಬಂದು ಆಕಿ ಮೈ ಮ್ಯಾಗಿಂದ ಅದೇನು ಹೊದಿಕಿರ್ತದ ಅದು ಹಾರಿ ಹೋಗ್ಬಿಡ್ತದ. ಮತ್ತು ಇಷ್ಟು ಪ್ರಖರವಾದ ಅಗ್ನಿ ಇರ್ತದ, ಅದ್ರೊಳಗೆ ಆಕಿ ಹೋಲಿಕಾ ಇದ್ದಾಕಿ ಸುಟ್ಟು ಹೋಗ್ಬಿಡ್ತಾಳೆ. ಆದ್ರೆ ಪ್ರಹ್ಲಾದಗೆ ಮಾತ್ರ ಏನೂ ಆಗಂಗಿಲ್ಲ, ಅವನ್ನ ಶ್ರೀಹರಿ ಇದ್ದವ ಕಾಪಾಡ್ತಾನೆ. ಹಿಂಗೆ ಎಂತೆಂಥ ಘನಘೋರವಾದಂಥ ಶಿಕ್ಷೆಗಳನ್ನ ಪ್ರಹ್ಲಾದಕ್ಕೆ ಕೊಡಲಿಕ್ಕೆ ಹಿರಣ್ಯಕಶ್ಯಪವಿಂದ ಪ್ರಯತ್ನ ಮಾಡಿದ್ರು ಸಹಿತ ಯಾವುದು ಅವಂಗೆ ಯಾವುದರಿಂದನೂ ಅವಂಗೆ ಏನೂ ಆಗಂಗಿಲ್ಲ. ಶ್ರೀಮನ್ನಾರಾಯಣ ಇದ್ದವ ಅವನ್ನ ಕಾಪಾಡ್ತಾನೆ. ಹಿಂಗೆ ನಾವು ಹೋಳಿ ಹಬ್ಬದ ದಿವಸ ಏನು ಮಾಡ್ತೀವಿ ಅಂತಂದ್ರೆ, ನಾವು ಯಾವಾಗಲೂ ಹೋಲಿ ಸುಟ್ಟು ಅಂದ್ರೆ ಅದರೊಳಗೆ ನಾವೇನು ಮಾಡ್ತೀವಿ, ಕಾಮ, ಕ್ರೋಧ, ಅರಿಷ್ಟ, ಕೆಟ್ಟ ಬುದ್ಧಿ, ಕೆಟ್ಟ ವಿಚಾರಗಳು, ಅಸುರಿ ಶಕ್ತಿಗಳು ಇಂಥವೆಲ್ಲನೂ ನಾಶ ಆಗಲಿ, ಮತ್ತು ಏನೆಲ್ಲಾನು ಒಳ್ಳೇದು ಉಳಿಲಿ, ಸದಾಚಾರ ಉಳಿಲಿ, ಕೆಟ್ಟದ್ದು ಸುಟ್ಟು ಸದಾಚಾರ ಉಳಿಲಿ ಅಂಥೇಳಿ ನಾವೇನು ಮಾಡ್ತೀವಿ ಅಂದ್ರೆ ಹೋಳಿ ಸುಡ್ತೀವಿ. ಹಿಂಗೆ ಹಿರಣ್ಯಕಶ್ಯಪ ಇದ್ದವ ಅತೀ ಅವ್ನು ತ್ರಾಸ ಕೊಡ್ತಾನೆ, ಎಲ್ಲ ಮಾಡ್ತಾನೆ, ಆದರೂ ಸಹಿತ ಏನೂ ಆಗಂಗಿಲ್ಲ. ಆದ್ರೆ ಹಿರಣ್ಯಕಶ್ಯಪನ್ನ ಮುಂದೆ ಸ್ವತಃ ಶ್ರೀಹರಿನ ಇದ್ದಾವ ನರಸಿಂಹ ಅವತಾರ ತೊಗೊಂಡು ಬಂದ ಹಿರಣ್ಯಕಶ್ಯಪನ್ನ ವಧ ಮಾಡ್ತಾನೆ. ಅದನ್ನು ನಿಮಗೆ ಪೂರ್ಣವಾಗಿ ಇನ್ನೊಂದು ಕತೆ ಒಳಗೆ ಹೇಳ್ತೇನೆ. ಹಂಗೆ ನಾವೇನು ಮಾಡ್ತೀವಿ ಅಂದ್ರೆ ಹೋಲಿ ಹಬ್ಬದ ದಿವಸ ಎಲ್ಲ ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಅರಿಷ್ಟ, ಕೆಟ್ಟ ವಿಚಾರ, ಅಸುರಿ ಶಕ್ತಿ, ಕೆಟ್ಟ ನಮ್ಮಂಥ ಎಲ್ಲ ನಮ್ಮಲ್ಲಿರುವಂಥ ಎಲ್ಲ ಕೆಟ್ಟತನವಾದದ್ದು ಸುಟ್ಟು ಹೋಗಲಿ, ಸದಾಚಾರ ಉಳಿಲಿ, ಒಳ್ಳೇದು ಉಳಿಲಿ, ದೇವ್ರ ನಾಮಸ್ಮರಣೆ ಉಳಿಲಿ ಅಂಥೇಳಿ ಬೇಡ್ಕೊಂಡು ನಾವೇನು ಮಾಡ್ತೀವಿ ಅಂದ್ರೆ ಹೋಳಿ ಹುಣ್ಣಿಮೆಯನ್ನು ಆಚರಿಸ್ತೀವಿ. ಮತ್ತು ಮಾರನೇ ದಿವಸ ಏನು ಮಾಡ್ತೀವಿ, ರಂಗು ರಂಗಿನ ಬಣ್ಣ ಆಡ್ತೀವಿ. ಯಾಕಂದ್ರೆ ಎಲ್ಲ ಕೆಟ್ಟದ್ದನ್ನು ಬಿಟ್ಟು ಹೋಗ್ಯದ, ಇನ್ನೇನಿದ್ರು ಒಳ್ಳೇದಾಗ್ತದ ಅನ್ನುವಂಥ ಒಂದು ದ್ಯೋತಕದಿಂದ ನಾವೇನು ಮಾಡ್ತೀವಿ ಅಂದ್ರೆ ಬಣ್ಣ ಆಡ್ತೀವಿ. ಹಿಂಗೆ ನಮ್ಮ ಹೋಳಿ ಹಬ್ಬದ ಪೌರಾಣಿಕ ಮಹಿಮೆ ಅದ. ಈ ಕಥೆಯನ್ನು ನಾರದ ಪುರಾಣದಾಗ ಹೇಳ್ಯಾರ. ಇನ್ನು ಮತ್ತೆ ಮುಂದಿನ ಕಥೆಯೊಳಗೆ ಭೇಟಿಯಾಗೋಣಲ್ರಿ. ಧನ್ಯವಾದಗಳು.